Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಮತ್ತು ಎಲ್ಲ ಫ್ರೆಂಡ್ಸ್ಗೂ ಹೋಳಿ ಹಬ್ಬದ ಶುಭಾಶಯಗಳು ರೀ. ಇಲ್ಲ ಅರ್ಶಿಯ ಬಾಂಡೆ ತೊಳೆಯಕತ್ತ ಅದು ನಮ್ಮ ಈ ಕಡೆ ಕುಂದ್ರಬೇಕಾಯ್ತು, ಆ ಕಡೆ ಬಿಸಿಲು ನೋಡು. ಹಾಂ ಅರ್ಶಿಯ, ಈ ಕಡೆ ಕುಂದ್ರಬೇಕಿಲ್ಲ, ಒಂದು ಸ್ವಲ್ಪ ಮಾತಾಡು ಪಟ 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 ಅಂತೇಳಿ ಒಂದು ಬೇಜಾರಾಯ್ತನ ತಿಕ್ಕಿ ಅದ್ರೊಳಗ. ಇಲ್ಲ ಏನು ಜಗಳ ಮಾಡಿದ್ಲನ ಅಲ್ಪ ಆಕೆ?
ಇಲ್ವಾ?
ಮತ್ತು ನೀನು ಅಲ್ಲೇ ಕುಂತಿದ್ದಿಲ್ಲ ಕಿದ್ರಿಗೇನ?
ನಂದು ಆರ್ಡರ್ ರಿಟರ್ನ್ ಕೊಡ್ತಿತ್ತು, ಅದಕ್ಕೆ ಕುಂತಿದ್ದೆ ನಾ.
ಬರಲಿಲ್ಲ ಅವ್ರು?
ಇನ್ನೂ ಬಂದಿಲ್ಲ.
ಅದನ್ನು ಆರ್ಡ್ರ್ ಮಾಡೋದು ಮತ್ತು ರಿಟರ್ನ್ ಮಾಡೋದು. ಅದು ಎದಕ್ಕೆ ಹೆಚ್ಚಕತ್ತಿ ಈಗ?
ಅದು ಕೆಟ್ಟಿತ್ತದ, ಚಲೋನೇ ಇಲ್ಲ ಅದು ಮಷೀನ್.
ಹಾಂ, ಇವ ಎದಕ್ಕೆ ಮಾಡ್ಬೇಕಂತವೆಲ್ಲ ಅವಲಕ್ಕಿ ಮಾಡಕ ಈಗ?
ಹಾಂ, ಅವಲಕ್ಕಿ. ಒಂದು ಟೊಮೆಟೊ ಕೊಟ್ಟು ಕೊಡು.
ಅಲ್ಲೇ ಒಳಗೆ ಬಾಮ್ಮ, ನಾನು ಅದು ಗ್ಯಾಸ್ ಕಟ್ಟಿ ತೊಳೆಯತ್ತೀನಿ. ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿದೆ ನಾನು. ಕರಿಯಾಕತ್ತಾಳ್ರಿ ಕರ್ಶಿಯರಿ, ಎದಕ್ಕೆ ಕರಿಯಾಕತ್ತಾಳ ಏನೋ ಗೊತ್ತಿಲ್ಲ ರೀ. ಓ ನೀನ ಬಾ ಒಳಗೆ. ಈಗ ನೋಡ್ರಿಪ್ಪ, ಇವತ್ತು ಹುಣ್ಣಿಮೆ ಐತೆ ಅಂತ ಹೇಳಿದ್ವಲ್ರಿ, ಹೋಳಿ ಹುಣ್ಣಿಮೆ. ಹಾಗಾಗಿ ಸ್ವಲ್ಪ ಸ್ಪೆಷಲ್ ಏನಾದರೂ ಮಾಡಿದ್ರೆ ಆಯ್ತು ಅಂತಂದು. ಏನಂತ ಹೇಳಿದ್ರೆ, ಈಗ ನಾನು ವಡ ಆಯಿತು, ಬಜ್ಜಿ ಆಯಿತು, ಅದಂತೂ ಮಾಡೇ ಮಾಡ್ತಿರ್ತೀನಿ ರೀ. ಮತ್ತು ಮಾಡೋನು ಬೇಕ್ರಿ ಇವತ್ತು ಅದನ್ನು ಹುಣ್ಣಿಮೆ ಐತೆ ಅಂತ ಹೇಳಂದ್ರೆ. ಇದು ರೀ ರಾಜಸ್ಥಾನಿ ಸ್ಟೈಲ್ ಒಳಗೆ ಕಾಂಜಿ ವಡ ಅಂತ ಹೇಳಂದು ಮಾಡ್ತಾರೆ. ಅದನ್ನು ನಾನು ಇವತ್ತು ನಿಮ್ಗೆ ತೋರ್ಸಾಕತ್ತೀನಿ ಫ್ರೆಂಡ್ಸ್. ಅದಕ್ಕೆಲ್ಲ ಏನು ಬೇಕು ಅಂತ ಹೇಳಂದು, ಅಂದ್ರೆ ಸ್ವಲ್ಪ ನೆನೆ ಹಾಕ್ಬೇಕ್ರಿ ಅವನ್ನೆಲ್ಲ. ಜಲ್ದಿ ನಾನು ನೆನೆ ಹಾಕಿಲ್ಲ ರೀ, ನಿಮ್ಗೆ ತೋರ್ಸುವಂತ ನಾವು ನೆನೆ ಹಾಕಬೇಕು ಅಂತ ಹೇಳಂದು. ಅದಕ್ಕೆಲ್ಲ ಏನು ಬೇಕು ಏನಿಲ್ಲ ಅಂತ ಹೇಳಂದು ನಾನು ರೆಸಿಪಿ ಸಮೇತ ನಿಮಗೆ ತೋರಿಸ್ತೀನಿ ರೀ. ಈಗ ಉದ್ದಿನಬೇಳೆ ಮತ್ತು ಹೆಸರು ಬೇಳೆ ಬೇಕಾಕೈತಿ ಅವ್ನು ಮಾಡಕ್ಕೆ, ಅವು ನೆನೆ ಹಾಕನ್ರಿ. ಈಗ ಇಲ್ಲಿ ನೋಡ್ರಿ, 1 ಕಪ್ಪು ಹೆಸರು ಬೇಳೆ, ಪೂರ್ಣ ಕಪ್ಪು ಉದ್ದಿನಬೇಳೆ ತೊಗೊಂಡೀನಿ ರೀ ನಾನು. ಇವನ್ನ ಎರಡು ವಾಶ್ ಮಾಡ್ಕೊಂಡು ನೆನೆ ಹಾಕ್ಬಿಡನ್ರಿ. ಇವಾಗ ತೊಳ್ಕೊಂಬಿಡನ್ರಿ, ಒಂದೆರಡು ನೀರಿನ ತೊಳೆಯನ್ರಿ ಒಂದು. ಈಗ ಅದು ಕಾಂಜಿ ವಡೆ ಮಾಡ್ಕೊಳಕ್ಕೆ ಕಾಂಜಿ ಪಾನಿ ಅಂತಂದು, ಕಾಂಜಿ ನೀರು ಅಂತ ಅಂದು ಮಾಡ್ತಾರೆ ರೀ. ಈಗ ಅದಕ್ಕೆ ಮಸಾಲ ರೀ ಇದು ಏನಪ್ಪ ಅಂದ್ರೆ ಸಾಸ್ವೆ ತೊಗೊಂಡೇನಿ ರೀ ನಾನು, ಒಂದು 2 ಟೀ ಸ್ಪೂನಷ್ಟು ಅಜ್ವಾನ್ ತೊಗೊಂಡೀನಿ ರೀ. ಆಮೇಲೆ ಮೆಣಸಿನ್ಕಾಯಿ ತೊಗೊಂಡೀನಿ ರೀ, ಬಿಳಿ ಉಪ್ಪು ತೊಗೊಂಡೀನಿ ರೀ, ಕೆಂಪು ಉಪ್ಪು ತೊಗೊಂಡೀನಿ ರೀ, ಹಿಂಗೆ ತೊಗೊಂಡೀನಿ ರೀ, ಜೀರಿಗೆ ರೀ. ಇದನ್ನಷ್ಟು ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಮಿಕ್ಸಿ ಮಾಡ್ಕೊಂಬಿಡಣ ರೀ. ಹುರಿಯನ್ರಿ ಇದನ್ನ, ಹುರಿದು ಮಿಕ್ಸಿ ಮಾಡೋಣ ರೀ. ಇಲ್ಲಿದು ತವಾ ಕಾಯಿಗಿಟ್ಟೀನಿ ರೀ ನಾ ಈಗ, ಇದನ್ನ ಹಾಕೊಂಬಿಡಣ ರೀ. ಸ್ವಲ್ಪ ಮೆಣಸಿನ್ಕಾಯಿ ಮೊದಲು ಬಿಸಿ ಮಾಡಿದೆ ರೀ, ಆಮೇಲೆ ಕಡೆ ಇದೆಲ್ಲ ಉಪ್ಪು ಅದೆಲ್ಲ ಹಿಂಗೆ ಎಲ್ಲ ಏನೈತಲ್ಲ ಎಲ್ಲ ಹಾಕೊಂಬಿಟ್ಟೆ ರೀ. ಹೊತ್ತಬಾರ್ದಲ್ರಿ ಅದು, ಹಾಗಾಗಿ ಸ್ವಲ್ಪ ಪಟ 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 ಕೈ ಆಡನ್ರಿ ಈಗ. ಈ ಥರ ಘಮ ಘಮ ಅಂತ ಅಂದು ವಾಸನೆ ಬರ್ಬೇಕು ರೀ ಇದ್ರೊಳಗಿಂತ. ಈಗ ಇದನ್ನು ಬಂದ್ ಮಾಡ್ಕೊಳ್ಳೋಣ ರೀ. ಗ್ಯಾಸ್ ಆಫ್ ಮಾಡ್ಕೊಂಡೇರಿ ನಾ ಈಗ. ಇದು ತಣ್ಣಗಾಗಲ್ರಿ. ಈಗ ಒಂದು ಚರಿ ನೀರು ಕಾಯಕ್ಕೆ ಇಟ್ಬಿಡಣ ಒಂದು ಕುದಿ ಬರೋವರೆಗೂ. ಈಗ ಇದನ್ನೇನು ಮಾಡೋಣಪ್ಪ ಅಂತ ಹೇಳಿದ್ರೆ ಮಿಕ್ಸಿ ಹಾಕೊಂಬಿಡಣ್ರಿ ಇದನ್ನ ಸಣ್ಣಗೆ, ಇಲ್ಲ ದರ್ದರಿಯಾಗಿ ಹಾಕನ್ರಿ. ಸ್ವಲ್ಪ ಅವಡ ಜವಡ ಅಂತಾರಲ್ರಿ, ಹಂಗೆ ಇರಲ್ರಿ. ಅವ್ರು ಏನು ಮಾಡ್ತಾರಂದ್ರೆ ಇದು ಹಳದಿ ಇರ್ತಾವೆ ರೀ ಸಾಸ್ವೆ, ಅವನ್ನ ಯೂಸ್ ಮಾಡ್ತಾರೆ. ನಮ್ಮ ಕಡೆ ಹಳದಿ ಇಲ್ಲಲ್ರಿ, ಹಾಗಾಗಿ ನಾ ಇವನ್ನ ಹಾಕೇನಿ ರೀ ನಮ್ಮ ಕಡೆಯಲ್ಲಿ ಸಾಸ್ವೆ. ಇಲ್ಲಿ ನೋಡ್ರಿ, ಇವಾಗ ನೀರು ಕುದಿಯಾಕತ್ತ ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ.
ಏನು ಮಾಡತ್ತಿ ಮಮ್ಮಿ?
ಕಾಂಜಿ ವಡ ಮಾಡತ್ತೀನಮ್ಮ ನಾನು.
ಕಾಂಜಿ ವಡ.
ಈಗ ಇಲ್ಲಿ ನೀರು ಕುದ್ದವ, ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಸ್ವಲ್ಪ ಅರ್ಶಿನ ಪುಡಿ ಹಾಕೋಣ. ಇದಕ್ಕೆ ಅರ್ಶಿನ ಪುಡಿ ಹಾಕೋಣ. ಈಗ ನಾವು ಮಾಡಿಟ್ವಲ್ಲ ಮಸಾಲ, ಅದು ಮಸಾಲ ಹಾಕೊಳ್ಳೋಣ. ಇದನ್ನು ಒಂದು ಚಮಚ ಹಾಕಿ, ಒಂದು ವರಿ ಚಮಚ ಹಾಕಿ ನೋಡೋಣ ಅದನ್ನು.
ಹ್ಞೂ
ಅದಕ್ಕೆ ಉಪ್ಪು ಖಾರ ನೋಡ್ಕೊಂಡು ಮತ್ತೆ ಹಾಕಕ್ಕೆ ಬರುತ್ತೆ. ಈಗ ಇಷ್ಟು ಹಾಕೋಣ. ಈಗ ಟೇಸ್ಟ್ ಮಾಡಿ ನೋಡೋಣ ಅದನ್ನು. ಇದು ಕಾಂಜಿ ಪಾನಿ ಅಂತಾರಮ್ಮ ಇದಕ್ಕೆ.
ಹ್ಞೂ ಇದ್ರೊಳಗೆ ವಡ ಮಾಡಿ ಹಾಕ್ಬೇಕು.
ಹಾಂ, ಹಾಕ್ಬೇಕು ನಾವು ನೋಡಿ.
ಓ, ದಹಿ ಮಾಡಿ ಹೆಂಗೆ ಮಾಡ್ತಾರೆ ಹಂಗೆ.
ಹಂಗೆ ಇದು ಬಿಸಿನೇ ಇರ್ಬೇಕು. ತಡಿ, ಉಪ್ಪು ಕಡಿಮೆ ಆಗೈತಿ, ಸ್ವಲ್ಪ ಇದನ್ನು ಪೌಡ್ರ್ ಹಾಕೋಣ ಒಂದಿಷ್ಟು ಮಸಾಲ. ಈಗ ಇದನ್ನು ಬಿಸಿನೇ ಇರಲಿ, ಇದು ಮುಚ್ಚಿಟ್ಬಿಡೋಣ ಈಗ ಇದನ್ನು.
ಹ್ಞೂ ಸುಡಾತಾವ ನೀರು.
ಈಗ ಅದು ಪಾನಿ ಅಂತೂ ಮಾಡಿದ್ವಿ ನಾವು. ಈಗ ಅವು ಇವು ನೆನಿಬೇಕ್ರಿ, ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆ ಇನ್ನೂ ಒಂದು ಅರ್ಧ ತಾಸು. ಹಾಗಾಗಿ ಅಷ್ಟರೊಳಗೆ ನಾ ಏನು ಮಾಡ್ತೀನಿ ಅಂದ್ರೆ, ನನ್ನ ಸ್ಟೈಲ್ ಒಳಗೆ ಇದು ಶೀರಾ ಮಾಡ್ತೀನಿ ರೀ ನಾನು. ಸ್ವಲ್ಪ ಸ್ವೀಟ್ ಏನರ ಸ್ವೀಟ್ ಮಾಡಬೇಕಲ್ರಿ, ಮತ್ತು ಹುಣ್ಣಿಮೆ ಐತಿ ಅಂತಂದಾಗ ಹಾಗಾಗಿ ಸ್ವೀಟ್ ಮಾಡೋಣ ರೀ. ಇದನ್ನು ಶೀರಾ ಮಾಡೋಕೆ ಒಂದು ಡಬ್ರಿ ಕಾಯ್ಕಿಟ್ಟೀನಿ ರೀ. ಅದ್ರೊಳಗೆ 1-2 ಟೀ ಸ್ಪೂನಷ್ಟು ತುಪ್ಪ ಹಾಕೀನಿ. ಈಗ ಇದನ್ನು ರವಾನ ಹೆಂಗೆ ಹುರ್ಕೋಬೇಕಪ್ಪ ಅಂದ್ರೆ, ಇದ್ರೊಳಗಿಂತ ಪರಿಮಳ ಬರ್ಬೇಕು ರೀ, ಘಮ ಘಮ ಅಂತ ಹಂಗೆ ರವೆ ಹುರ್ಕೋಬೇಕ್ರಿ ನಾವು. ಅಂದ್ರೆ ಶೀರಾ ಹಲ್ವಾದಂಗೆ ಆಗುತ್ತೆ ರೀ. ಈಗ ಚಲೋ ಹೊತ್ನಾಗ ಹುರ್ಕೊಂಬಿಡೋಣ ಒಂದು.
ಇದ್ರ ಉಪ್ಪಿಟ್ಟು ಸಿರಾನು ಚಲೋ ಮಾಡ್ತಾರೆ ಮಮ್ಮಿ.
ಚಲೋ ಆಗುತ್ತೆ. ಇದು ಕೆಂಪಾಗ ಆಗ್ಬೇಕು ರವೆ, ಅಂದ್ರೆ ಚಲೋ ಆಗುತ್ತೆ.
ಹ್ಞೂ
ಮತ್ತು ಉದೂರಾಗ ಮಾಡೋದು ಇದನ್ನ ತೋರಿಸ್ರಿ ಅಂತ ಹೇಳ್ಯಾರ, ಶೀರಾ ಮಾಡೋದು.
ಹ್ಞೂ
ಉದುರಾಗ ಮಾಡ್ಬೇಕಾದ್ರೆ ಸ್ವಲ್ಪ ನೀರು ಕಡಿಮೆ ಹಾಕೊಂಬಿಡ್ಬೇಕಮ್ಮ.
ಕಡಿಮೆ ಹಾಕಿ ಹೋಗಿ ಕರೆಂಟ್ ಹೋತು.
ಕರೆಂಟ್ ಹೋತ್ ನಾವು. ಈಗ ನೀರು ಕುದಿಯಾಕೈತ್ರಿ, ಇದು ರವೆ ಹಾಕೊಂಬಿಡೋಣ. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ. ನಿಮ್ಗೆ ಬೇಕಂದರೆ ಕಲರ್ ಹಾಕೊಳ್ರಿ, ಬೇಡ ಅಂತ ಹೇಳಿದ್ರೆ ಬಿಡ್ರಿ. ನಾವಂತೂ ಕಲರ್ ಹಾಕೊಳಕತ್ತಿಲ್ಲ ರೀ. ಕಲರ್ ಯಾಕಂತ ಹೇಳಿದ್ರೆ ಇವಾಗ ಸ್ಕಿಪ್ ಮಾಡಾಕತ್ತಾರಲ್ರಿ ಎಲ್ಲದಕ್ಕೂ, ಹಾಗಾಗಿ ನಾವು ಕಲರ್ ಸ್ಕಿಪ್ ಮಾಡೀವ್ರಿ ಸಿರಾಕ್ ಹಾಕಕ್ಕೆ ಬೇಡ ಅಂತೇಳಂದು. ಇದು ಸಕ್ಕರೆ ಹಾಕಿಲ್ರಿ ನಾನು ಇನ್ನು. ಇದು ಸ್ವಲ್ಪ ಚಲೋ ಹೊತ್ನ್ಯಾಗ ಕುದಿಲ್ರಿ. ಅಳ್ಳಿ ಬಿಡೋ ಮುಂದೆ ನಾವು ಸಕ್ಕರೆ ಮತ್ತು ತುಪ್ಪ ಹಾಕಿ ಅಳ್ಳಿ ಬಿಡ್ಬೇಕ್ರಿ, ಅಂದ್ರೆ ಹಲ್ವಾ ರೆಡಿ ಆಗುತ್ತೆ ನಮ್ದು ಸಿರಾ. ಈಗ ನೋಡಿರಿ ಸಕ್ಕರೆ ರೀ, ಆಮೇಲೆ ಕಡೆ ಒಂದಿಷ್ಟು ಇದನ್ನು ಏಲಕ್ಕಿ ಕಾಯಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಡೋಣ ರೀ. ಈಗ ಸಕ್ಕರೆ ಹಾಕಿದ್ನಲ್ರಿ, ಒಂದಿಷ್ಟು ತುಪ್ಪ ಹಾಕೋಣ ರೀ. ತುಪ್ಪ ಹಾಕಿ ಈಗ ಏನು ಮಾಡೋಣ ಅಂದ್ರೆ ಇದನ್ನ ಅಳ್ಳಿ ಬಿಟ್ಬಿಡೋಣ ರೀ.
ಗ್ಯಾಸ್ ಬಂದ್ ಮಾಡಿ.
ಅಲ್ವಾ, ಗ್ಯಾಸ್ ಬಂದ್ ಮಾಡಿ ಅಳ್ಳಿ ಬಿಡ್ತೀನಿ. ಗ್ಯಾಸ್ ಚಲೋ ಇಟ್ಟು ಅಳ್ಳಿ ಬಿಡ್ಬೇಕು ಅದನ್ನು. ಈಗ ನೋಡ್ರಿ ಇದು ವಡ ಮಾಡಕ್ರಿ, ಬಜ್ಜಿ ಮಾಡಕ್ಕೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ರೀ ಸಣ್ಣಗೆ. ಆಮೇಲೆ ಈಗ ಇದನ್ನು ಹಾಕೀನಿ ರೀ, ಹಸಿ ಕಡಲೆಬೇಳೆ ಹಿಟ್ಟು ಸ್ವಲ್ಪ ಹಿಂಗೆ ಮಾಡಲ್ರಿ. ಉಳ್ಳಾಗಡ್ಡಿ ಜೋಡಿ ಎಲ್ಲ ಹಿಂಗೆ ಮಾಡಿ ಸ್ವಲ್ಪ ನೀರು ಹಾಕನ್ರಿ, ಅಂದ್ರೆ ಕಾಂದ ಬಜ್ಜಿಗತೆ ರೆಡಿ ಆಗ್ತಾವ್ರಿ ಅವು.
ಮಮ್ಮಿ, ಉಳ್ಳಾಗಡ್ಡಿಗಿಂತ ಇದು ಆಲೂಗಡ್ಡೆ ಮಸ್ತ್ ಹಾಕೋ.
ಹಾಂ, ಆಲೂಗಡ್ಡಿ ಬಜ್ಜಿ ಮತ್ತು ಮೊದಲೇ ಹೇಳ್ಬೇಕಿಲ್ಲ, ಮಾಡಿದ್ದೆ ನಾನು.
ಹ್ಞೂ ಈಗಾರ ಏನಾತು ಮಾಡು, ಅದು ಇದು ಸ್ವಲ್ಪ ಮಾಡಂತಿ.
ನಾನು ಸ್ವಲ್ಪ ಸ್ವಲ್ಪನೇ ಇದು ಮಾಡಕತ್ತೀನಿ ಬಿಡು, ಭಾಳ ಇದೆ ಅಂತ ತೊಗೊಂಡಿಲ್ಲ ನಾನು.
ಹಾಂ, ಅವೇನು ಒಂದು ಎರಡೇ ಇರ್ಬೇಕು ಆಲೂಗಡ್ಡೆ. ನಿನ್ನೆ ನಾನೊಂದು ರೆಸಿಪಿ ಮಾಡಿದ್ದೆ.
ಹೌದನಾ?
ಹ್ಞೂ
ಮಾಡ್ತೀನಿ ತಗೋ.
ಹ್ಞೂ
ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಅಂಟಿನ ಗತಿ ಆದ್ರೆ ಸಾಕ್ರಿ ಇದು.
ಅಂದ್ರೆ ಕುರು ಕುರು ಅನ್ನಂಗೆ ಆಗ್ತಾವ್ರಿ.
ನಾ ಆಲೂಗಡ್ಡೆ ಇದು ಮಾಡಿಡ್ಲ ಮಮ್ಮಿ ಕಿರ್ಚಿ?
ಮಾಡಮ್. ನಾನು ಇದು ಮಾಡಿ ನೋಡಿ, ಸ್ವಲ್ಪ ಒಂದು 10-12 ಹಾಕೋರಿ ನೀವು ಅಷ್ಟ.
10 ನೀ ಸಣ್ಣ ಸಣ್ಣ ಮಾಡಿ 10 12 ಹಾಕೋ, ದೊಡ್ಡ ದೊಡ್ಡ ಮಾಡಿದ್ರೆ ಒಂದು ನಾಲ್ಕು ಹಾಕೋ.
ಹಾಂ, 4 ಹಾಕೋರಿ ಅಷ್ಟ ಕಲಿಸಿಟ್ಟೀನಿ ರೀ ನಾನು. ಈಗ ಇದು ಮುಚ್ಚಿಟ್ಬಿಡ್ರಿ ಸೈಡಿಗೆ. ನಮ್ಮ ಇವು ಹೆಸರು ಬೇಳೆವು ನೆಂದವೇನೋ ನೋಡ್ಬೇಕ್ರಿಪ್ಪ. ನೀ ಆಲೂಗಡ್ಡೆ ಇದು ಮಾಡೋದೊಂದಿಟ್ಟು ಹಿಟ್ಟು ಕಲಸಿಡ್ತೀನಿ, ಹಸಿ ಬೇಳೆ ಅದಕ್ಕೊಂದಿಷ್ಟು ಆಲೂಗಡ್ಡೆ ಬಜ್ಜಿ ಮಾಡಕ್ಕೆ.
ಹ್ಞೂ
ಆಮೇಲೆ ನಾ ಇದನ್ನ ನೋಡ್ತೀನಿ, ಉಳ್ಳಾಗಡ್ಡಿ ಇದೇನದು ಉದ್ದಿನ ಬೇಳೆ ಹೆಸರು ಬೇಳೆ ನೆಂದು ಅಂದ್ರೆ ಈಗ ಕರೆಂಟ್ ಬಂದೈತಿವ, ಅದು ಮಿಕ್ಸಿ ಹಾಕೋಬೇಕು ಅದಕ್ಕೆ.
ಹ್ಞೂ ಹ್ಞೂ ಆಯ್ತು ತಗೋ.
ನೋಡ್ರಿ ಆಕಿ ಆಲೂಗಡ್ಡೆ ಬಜ್ಜಿ ಬೇಕಂತೇಳಂದು ಇದನ್ನು ಮಾಡೋದ್ರಿ ಇವನ್ನ ಹೆರ್ಜಾಡ್ರಿ ಇವನ್ನ ಭಾಳಷ್ಟು ತೊಗೊಂಬಂದು ಇದನ್ನ ಮಾಡ್ಕೊಳರಿಪ್ಪ ಹಿಂಗೆಲ್ಲ ಹೆರ್ಜಿ ಇವನ್ನ.
ಏನು?
ಇದು ಆಲೂಗಡ್ಡೆ ಚಿಪ್ಸ್ ಇದು ಹಿಟ್ಟು ಕಲಸಿಟ್ಟೀನಿ ರೀ, ಅದಕ್ಕೂ ಚಿಪ್ಸ್ ಮಾಡ್ಬೇಕು, ಮಸ್ತ್ ಹಾಕೊಂಬವು.
ಚಿಪ್ಸ? ಹೌದಾ? ಮಾಡು ತಗೋ.
ಅವಾಗ ಜಾಸ್ತಿ ಮಾಡ್ತಿದ್ವಿ ನಾವು,
ಶಾನಿಯ ಅದೆಲ್ಲ
ಈಗೆಲ್ಲ ಆಗಂಗೆ ಇಲ್ಲಿ ಮಾಡೋದು.
ಸೌತಿ ಜನ ಮಾಡತ್ತಿಲ್ಲ ನೀವು, ನಾನಾ ಮಾಡೀನಿ ಅಷ್ಟು.
ಅದು ಒಂದು ಅಲ್ಲಿ ಮೇಲೆ ನೆರಳು ಒಂದು ಬರತೈತಿ ನಮ್ಗದು. ಎಲ್ಲಿ ಬಿಸಿಲು ಇರ್ತೈತಿ ಅಲ್ಲಿ ಗಿಡ ಅದಾವು ಅಷ್ಟು ಬರೀ ನೆರಳು, ಮತ್ತು ಆ ಕಡೆ ಮುಸುತ್ತಿದ್ದು ಇದನ್ನು ಕಟ್ಟಿದ್ರೆ ಅದ್ರದಂತೂ ಪೂರ ನೆರಳ ಈಗ, ಹಂಗಾಗಿ ಬಿಸಿಲೇ ಇಲ್ಲ.
ಹ್ಞೂ
ಇಲ್ಲಿ ನೋಡ್ರಿಪ್ಪ, ಅವನ್ನೆಲ್ಲ ಅಷ್ಟೆಲ್ಲ ಮಾಡ್ಕೊಂಬಿಟ್ಟಂದ್ರೆ ಇವು ನೆಂದ್ಬಿಟ್ಟವ್ರಿ ನಮ್ಮ. ಅದೇ ರೀ, ಇದನ್ನು ನೀರು ಬಸ್ಕೊಳ್ಳೋಣ ಈಗ.
ಮಿಕ್ಸಿಗೆ ಹಾಕ್ಬೇಕೇನು ಮಮ್ಮಿ ಈಗಿದ?
ಮಿಕ್ಸಿಗೆ ಹಾಕ್ಬೇಕಮ್ಮ. ಇದಕ್ಕೊಂದು ಸ್ವಲ್ಪ ಅಲ್ಲನೂ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದೆರಡು ಮಿಕ್ಸಿ ಹಾಕೊಂಡ್ಬಿಡ್ತೀನಿ.
ಹ್ಞೂ
ಈಗ ಒಂದು ಇದ್ರೊಳಗೆ ತೆಗಿತೀನಿ ತಡಿ, ಅವನ್ನ ತಾಟೊಳಗೆ ತಕ್ಕೋದೆ ಅವನ್ನ ಇದ್ರೊಳಗೆ ತಕೊಂತೀನಿ ತಡಿ.
ತಕ್ಕೋ. ಪ್ಲಾಸ್ಟಿಕ್ ಚಮಚ ಬಳಸಬೇಡ್ರಿ ಅಂತ ನೋಡು.
ಹೌದು ಹೇಳಾಕತ್ತಾರಮ್ಮ. ಈಗ ಹಾಕೊಂತೀನಿ ನೋಡಿ ಅವ್ನು. ಇದನ್ನ ಮಿಕ್ಸಿ ಹಾಕೊಂಬಿಡೋಣ. ಇದಕ್ಕೊಂದು ಸ್ವಲ್ಪ ಅಲ್ಲ ಹಾಕೊಂತೀನಿ, ಒಂದೆರಡು ಮೆಣ್ಸಿನ್ಕಾಯಿ ಹಾಕೊಂತೀನಿ.
ಹ್ಞೂ
ಇಲ್ಲಿ ನೋಡಿರಿ, ನಾನು ಇದು ಮಿಕ್ಸಿಗೆ ಹಾಕಿದೆ ರೀ. ಈಗೇನಪ್ಪ ಅಂತ ಹೇಳಿದ್ರೆ ಚಿಲ್ಲಿ ಫ್ಲೇಕ್ಸ್ ಅಂತಾರಲ್ಲ ಅದು, ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ರೀ, ಬ್ಲಾಕ್ ಸಾಲ್ಟ್ ರೀ, ಆಮೇಲೆ ಕಡೆ ಬಿಳಿ ಸಾಲ್ಟ್ ರೀ, ಮತ್ತು ಸ್ವಲ್ಪ ಕೊತ್ತಂಬರಿ ಕಾಳು ಪುಡಿ ರೀ.
ಚಿಲ್ಲಿ ಫ್ಲೇಕ್ಸ್, ಬ್ಲ್ಯಾಕ್ ಸಾಲ್ಟ್.
ಇದು ಬಡ ಜಬಡ ಹುರಿದು ಜಜ್ಜಿದಂತದ್ರಿ ಇದು, ಒಂದ್ರಾಗ ಎರಡು. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಸ್ವಲ್ಪ ಎಣ್ಣೆ ಕಾಯ್ಕಿಡನ್ರಿ. ಇದ್ರಾಗ ಎಣ್ಣೆ ಕಾಯ್ಕಿಟ್ಟು ಒಂದು ಸ್ವಲ್ಪ ಹಿಂಗ್ರಿ, ಆಮೇಲೆ ಕಡೆ ಅರ್ಶಿನ ಪುಡಿ ಬೇಕಂದ್ರೆ ಬಡ ಜಬಡ ಜಜ್ದಂತ ಒಣ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡು ಬಿಸಿ ಮಾಡ್ಕೊಂಬಿಡೋದ್ರಿ. ಇಲ್ಲಿ ನೋಡ್ರಿ, ಇವಾಗ ಅದನ್ನೆಲ್ಲ ಎಣ್ಣೆ ಒಳಗೆ ಹಾಕಿ ಬಿಸಿ ಮಾಡಿದೆ ನಾನು. ಹಿಂಗೆ ಆಮೇಲೆ ಕಡೆ ಒಣ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ರಿ, ಆಮೇಲೆ ಕಡೆ ಸ್ವಲ್ಪ ಅರ್ಶಿನ ಪುಡಿ ರೀ ಹಾಕ್ಕೊಂಡು ಈಗ ಇದನ್ನ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗೇನು ಅಂದ್ರೆ ಎಣ್ಣೆ ಕಾಯ್ಕಿಟ್ಕೊಂಬಿಡನ್ರಿ.
ವಡ ಮಾಡ್ಕೊಳಕ
ಹಾಂ, ವಡ ಮಾಡ್ಕೊಳಕ ಎಣ್ಣೆ ಕಾಯ್ಕಿಡೋಣ. ಇವೆಲ್ಲ ಇಡನ್ರಿ ಮ್ಯಾಲೆ ಸೇರಿ ಮಾಡ್ರಿ ಅಷ್ಟೊಂದು ಎಲ್ಲ ಕೆಳಗೆ ತೊಗೊಂಬಿಡ್ತೀವಿ, ಇಷ್ಟು ಅಗಲ ಆಗ್ಬಿಡ್ತಾವ್ರಿ ಅವು. ಮತ್ತೊಂದು ಬೇಕಂದ್ರೆ ಒಂದು ಸಿಗಂಗಿಲ್ಲ ರೀ, ಅವಕ್ರ ಜಾಗಕ್ಕೆ ಅವಕ್ಕೆ ಇಟ್ಟಾಗನ ಸಿಗ್ತಾವ್ರಿ ಅವು.
ಎಣ್ಣೆ ಕಾಯಿ ಕಿಡಾತಿ ಮಮ್ಮಿ ಈಗ.
ಎಣ್ಣೆ ಕಾಯ್ಕಿಡ್ಕತ್ತೀನಿ. ಎಣ್ಣೆ ಚಲೋ ಹೊತ್ನ್ಯಾಗ ಕಾಯ್ಲದ. ಸ್ವಲ್ಪ ಏನು ಮಾಡಣಪ್ಪ ಅಂದ್ರೆ ಕೈಗೆ ನೀರು ಹಚ್ಕೊಂಡು ಇದು, ಯಾಕಂದ್ರೆ ವಡ ಹಿಟ್ಟು ಸ್ವಲ್ಪ ನೀರು ಜಾಸ್ತಿ ಆತೇನು ನಮ್ದು ಇದು ಮಾಡಿದ್ನಲ್ಲ ಇಲ್ಲಿ.
ಹೌದು, ಅಳಕಾಗೈತದ.
ಹಾಂ, ಸ್ವಲ್ಪ ಹಗರ್ಕ ಕೈ ನೀರು ಹಚ್ಕೊಂಡು ಹಚ್ಕೊಂಡು ವಡ ಮಾಡ್ಕೊಂಬಿಡೋಣ ಈಗ.
ಹ್ಞೂ ಈ ರೀತಿ ಹಾಕ್ಬೇಕು ನೋಡ್ರಿಪ್ಪ. ವಡ ಹಾಕೊಂತೇವಲ್ಲ ಆ ರೀತಿ, ಆದ್ರೆ ಅದು ಬಜ್ಜಿ ಹಾಕೊಳ್ಳೋ ರೀತಿ ಆಗತ್ತೆ.
ಹ್ಞೂ, ಒಡೆದ್ಗಟ್ಟೆ. ಇಲ್ಲ, ಸ್ವಲ್ಪ ನೀರು ಜಾಸ್ತಿ ಆತಂದ್ರೆ ಹಂಗೆ ಆಕೈತಿ ಅದು, ಹಿಂಗೆ ಒಡೆದ್ಗಟ್ಟೆ ಆಗ್ಬೇಕದು.
ನೀರು ಜಾಸ್ತಿ ಆಗೈತೆ ಮಮ್ಮಿ ಅದು.
ಸ್ವಲ್ಪ ಅಗಲಾದ್ರೆ ಸಾಕು.
ಇಲ್ಲಿ ನೋಡ್ರಿ, ನಮ್ಮ ಕಾಂಜಿ ವಡ ರೆಡಿ ಆಕತ್ತು. ಕಾಂಜಿ ಪಾನಿ ಅಂತೂ ಬಿಸಿನ ಅದಾವ್ರಿ ಅವು. ಮುಚ್ಚಿ ಬಿಸಿ ಇದ್ದಲ್ಲೇ ಇಟ್ಬಿಟ್ಟಿದ್ದೆ ನಾನು ಇಲ್ಲೇ, ಬಿಸಿ ಅದಾವು.
ಬಿಸಿ ಅದ.
ಈಗ ಇವನ್ ತೆಗಿಯೋದು, ಅದ್ರೊಳಗೆ ಹಾಕೋದ್ರಿ ಈಗ.
ಇದಾಗಲ್ಲ ಮಮ್ಮಿ ಮತ್ತು ಭಾಳ.
ಏನಾಗಂಗಿಲ್ಲ, ಹಂಗೆ ಆಗ್ಬೇಕು ಅವು.
ಹೌದಾ?
ಹ್ಞೂ.
ಹ್ಞೂ.
ಈಗ ಏನು ಮಾಡೋಣ ಅಂದ್ರೆ ಇವನ್ ತೆಗೆದು ಹಾಕೊಂಬಿಡೋಣ ಈಗ ಇದ್ರೊಳಗೆ.
ತಡಿ, ಒಂದ್ಸಲ ಇದು ಮಿಕ್ಸ್ ಮಾಡ್ತೇನೆ ಪಾನಿ.
ಹ್ಞೂ.
ಹಾಕು. ಈಗ ಮತ್ತೆ ಮಾಡ್ಕೊಳತ್ತೆ ಮಮ್ಮಿ.
ಹಾಂ, ಮತ್ತೆ ಮಾಡ್ಕೊಳಕತ್ತೀನಿ ಮಾಡಿ. ಹಿಂಗೆ ತೆಳ್ಳಗೆ ಆಗ್ಬೇಕು, ಅಗೂಲ್ ಆಗ್ಬೇಕು ಮಾವು.
ಹ್ಞೂ.
ಈ ಥರ ಹಿಂಗಾದಂದ್ರೆ ಮಸ್ತ್ ಆಕ್ಕವು ನೋಡು.
ಎಣ್ಣೆ ಫುಲ್ ಕಾದ್ಬಿಟ್ಟೆ ತಗೋ.
ತಿನ್ನಾಕನು ಟೇಸ್ಟ್. ಹ್ಞೂ. ಈಗ ಇವಿಷ್ಟು ಹಾಕೊಂಬಿಡಣ್ರಿ. ಈಗ ಒಂದೆರಡು ಬುಂದಿ ಕಾಳು ಬೇಕಾಗಿದ್ರು ನನಗೆ. ಈ ಬುಂದಿ ಕಾಳು ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಐಡಿಯಾ ಬಂದಾಗ ಇಲ್ಲಿ ನಾನು ಆಲೂಗಡ್ಡಿದು ಇದು ಮಾಡ್ಬೇಕಂತ ಮಾಡಿದ್ದೆ ರೀ. ಹಿಟ್ಟು ಕಲಸಿಟ್ಟಿನಿ ರೀ. ಇದನ್ನೇ ಮಾಡಂತಾರೆ ಮೇಡಮ್.
ಅಯ್ಯ, ಮತ್ತು ಆಲೂಗಡ್ಡೆ ಬಜ್ಜಿ ಮಾಡುವ.
ಇದನ್ನ ಒಂದಿಷ್ಟು ಹಾಕೊಂಬಿಡಣ್ರಿ ಒಂದು ಸ್ವಲ್ಪ ಆಗಂಗೆ. ಇದು ಅಳಕ ಆಗ್ಬೇಕು ಅದು ಬುಂದಿ ಕಾಳು ಮಾಡ್ಬೇಕಂದ್ರೆ. ಈಗ ಇದನ್ನೇ ಮಾಡೋಣ, ಚಮಚ ತೊಗೊಂಡು ಬೀಳುವಲ್ಲ, ಅಳಕ ಆಗ್ಬೇಕೈತದಿಲ್ಲ ಅದು. ಏನು ಬೀಳಕತ್ತವ?
ಬೀಳತೈತಿ, ಬೀಳಾತ ಬೀಳಾತ.
ಸ್ವಲ್ಪ ಅಳಕ ಆಗ್ಬೇಕ್ರಿ ಇದು, ಅಂದ್ರೆ ಬರ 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 ಆಗ್ತವೆ.
ಈಗ ಬೀಳಾತವ.
ಹ್ಞೂ, ಬೀಳಕತ್ತ ನೋಡ್ರಿ.
ಮಸ್ತ್ ಐಡಿಯಾ ಹುಡುಕ್ತಿ ಬಿಡು ಮಮ್ಮಿ ನೀ.
ಮತ್ತು ಅದಕ್ಕೆ ಬೇಕು. ಈಗ ಆಸಿಫ್ ಹೋಗಂದ್ರೆ ಆಸಿಫ್ ನಮಾಜ್ ಹೋಗ್ತೀನಿ ಅಂತಾನೆ ಈಗ.
ಮತ್ತು 10 ರೂಪಾಯಿ ಬೇಕು ಅವಂಗೆ.
ಮತ್ತು ನಾವು ಬಿಟ್ಟು ಕುತ್ಕೋಬೇಕಂದ್ರೆ ಈಗ ನಮಗೂ ಟೈಮ್ ಆಕೈತೆ ನಮಾಜ್ ಮಾಡಕ್ಕೆ, ಹೌದಿಲ್ಲ?
ಹ್ಞೂ.
ಅದಕ್ಕೆ ಏನು ಬರ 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 ಮಾಡ್ತದೆ ನೋಡಿ, ಬೀಳಕತ್ತಲ್ಲ.
ಮಸ್ತ್ ಬೀಳಾತ.
ಹ್ಞೂ, ಮಾಡ್ಕೊಂಬಿಡೋಣ ಈಗ. ಬೂಂದಿ ಕಾಳು ರೆಡಿ.
देखो.
ಕಾಂಜಿ ವಡ ರೀ ಬಾಬಾವು.
ಇದೇನು ಸಾರು ಏನೋ ಇದು?
ಸಾರಲ್ರಿ ಅದ, ಕಾಂಜಿ ವಡ ರೀ. ನಮ್ದು ವಡದ್ದು ಎಲ್ಲ ಇದು ಮಾಡಿರಿ ಮತ್ತೆ ರೆಸಿಪಿದು.
ಅಲ್ಲಲ್ಲ, ಏನು ಸಾರು ಎದ್ರ ಅಂತ ತಿಳಿಲಿಲ್ಲ.
ದಹಿ ಮಾಡಕ್ಕೆ ಹೋಗ್ಬೇಕು ಬಾಬಾ.
ಹಾಂ ಹಾಂ, ಕಾಂಜಿ ವಡ.
ಹಾಂ,
ಹಾಂ ಹಾಂ ಹಾಂ, ವೆರಿ
ಹ್ಞೂ.
ಕಾಂಜಿ ವಡ ಹಂಗ್ರಿ ಅವು.
ಗುಡ್. ಹಾಂ ಹಾಂ.
ಹ್ಞೂ,
ಈಗ ಗೊತ್ತಾತ್ ಬಾಬಾಗ.
ಇವು ನೋಡು, ಬೂಂದಿ ಕಾಳು ರೆಡಿ ಆದವ ನಮ್ಮ.
ಹ್ಞೂ.
ಇವನ್ ಮಾಡ್ತೇನೆ, ಒಂದೆರಡು ಬಜ್ಜಿ ಅದು ಮಾಡ್ತೇನೆ ನೀನು.
ಮಾಡ್ತೇನೆ ತಗೋ.
ಕಾಲು ನುಸಾಕತ್ತ ನಿನ್ನಿಂದ ನಾನು.
उसी किडनी मतलब
ಆಯ್ತು ತಗೋ.
ಬಾಬಾಗ ಒಂದಿಟ್ಟು ಚಹಾ ಕೊಡ್ತೀನಿ, ಚಹಾ ಕೊಟ್ಟು.
ಆಗ್ಬೇಕು उन्हें मानसिक चोरी
ಹ್ಞೂ ಹ್ಞೂ.
ಹ್ಞೂ,
क्या नहीं.
ಈಗ ಇದನ್ನು ಸರ್ವ್ ಮಾಡಾನ್ರಿ ಒಂದು ಕಟೋರಿಗೆ ರೀ.
650 ರೂಪಾಯಿ, 80 ರೂಪಾಯಿಗೆ 70 ರೂಪಾಯಿ ಅಲ್ಲೇ.
ಬುಂದಿಗಳು ಹಾಕಿ ಮಮ್ಮಿ.
मैं था आज तेरे काम करता बोले मैं पूरे पैसे फेंका दिन 1000 रुपये.
ಹ್ಞೂ ಅಮ್ಮ, ಬೂಂದಿ ಕಾಳು ಹಾಕಿದೆ ನೋಡದ್ರೊಳಗೆ. ಈ ಥರ ಸರ್ವ್ ಮಾಡಿಬಿಟ್ನಂದ್ರೆ ಮಸ್ತ್ ಆಗುತ್ತೆ. ಹ್ಞೂ, ಇಲ್ಲಿ ನೋಡ್ರಿಪ್ಪ, ವಡ ಮಾಡಾಕತ್ಲ ಯಾರಿಪ್ಪ ಆಲೂಗಡ್ಡಿವು. ಹ್ಞೂ, ಆಲೂಗಡ್ಡೆ ಮಸ್ತ್ ಇದು ಮಾಡ್ಯಾಳ್ರಿ ಈಕೆ. ಚಿಪ್ಸ್ ಗತೆನ ಕಾಣಕತ್ತಾವು.
ಆಲೂಗಡ್ಡಿ.
ಹ್ಞೂ,
1500 रुपये डॉक्यूमेंट्स वगैरह था, डॉक्यूमेंट्स सब दिया मैं 1500 दिया है।
ಇದು ನೋಡ್ರಿ, ಈ ಥರ ಮಾಡ್ಕೊಂಡು ಇದನ್ನು ತಿಂದ್ಬಿಟ್ವಿ ಅಂತ ಹೇಳಿದ್ರೆ ಇದು ಒಂಥರ ಟೇಸ್ಟ್ ಅಂದರೆ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಈ ಥರ ಮಾಡಿದ್ರಿ.
डॉक्यूमेंट्स अभी 2000 रुपये बेटी 1.5 मैं लास्ट डॉक्यूमेंट्स
ಹೋಳಿ ಹುಣ್ಣಿಮೆಗೆ ಸ್ಪೆಷಲ್ ಮಾಡ್ತಾರೆ ರೀ. ಯಾರ ಕಡೆ ಎಲ್ಲ ಈ ಥರ ಮಾಡ್ತೀರಿ ಅಂತ ಅಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಮತ್ತು ನಾನು ಇವತ್ತು ಮಾಡ್ದಂಥ ಕಾಂಜಿ ವಡ ಹೆಂಗಾಗಿತ್ತು ಅಂತ ಹೇಳಂದು ಅದನ್ನು ಕಮೆಂಟ್ ಮಾಡಿ ಹೇಳ್ರಿ.
घर पास रखे तो फायदा नहीं होता जी। बाहर क्या
ಖುಷಿ ಆಗತ್ತೆ ರೀ ನನಗೆ. ಮತ್ತು ಚೇಂಜ್ ಮಾಡಬೇಕಾಗಿತ್ತು ಅಂತಂತ ಹೇಳಿದ್ರು ಹೇಳ್ರಿ ನನಗೆ.
करके बैठा।
ಮಸ್ತಾಗಿ ಕ್ರಿಸ್ಪಿಯಾಗಿ ಆಲೂಗಡ್ಡೆ ವಡ ರೆಡಿ ಆದ ನೋಡ್ರಿ. ಬಜ್ಜಿ, ಆಲೂಗಡ್ಡೆ ಬಜ್ಜಿ ತೆಗಿ. ಈಗ ಇವನ್ನ ಉಳ್ಳಾಗಡ್ಡಿ ಬಜ್ಜಿ ರೀ ಇವು.
ಬಜ್ಜಿ ಆಗತ್ತ ಮಮ್ಮಿ?
ನೋಡ್ರಿ, ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಇವನ್ನ ಇದು ಮಾಡ್ಕೊ. ಸಣ್ಣ ಸಣ್ಣ ಹಾಕು ಅಂತ ಹೇಳಿ ನಾನು ಆರೀಫಾಗ. ಆರೀಫ ಸ್ವಲ್ಪ ದೊಡ್ಡ ದೊಡ್ಡ ಹಾಕಿಬಿಟ್ಟಾಡ್ರಿಪ್ಪ ಅವ್ನು. ಸಣ್ಣ ಹಾಕಿದ್ರೆ ಭಾಳ ಕುರುಕುರು ಅನ್ನಂಗೆ ಹಾಕಿದ್ವು ರೀ ಅವು. ಆಕೆ ಇಷ್ಟು ದಪ್ಪ ಮಾಡಿಬಿಟ್ಟಾಡ್ರಿ ಅವ್ನು.
ಕುರ್ಕುರು ಆಗ್ಯಾ ತಗೋ.
ಏ ಸಣ್ಣ ಹಾಕ್ಬೇಕಮ್ಮ ಅವನ್ನ. ನನ್ನ ಹಿಟ್ಟು ಸ್ವಲ್ಪ ಹಾಕಿ ಉಳ್ಳಾಗಡ್ಡಿ ಜಾಸ್ತಿ ಹಾಕಿನ ಅವನ್ನ.
ಹ್ಞೂ.
ಈ ಥರ ಮಾಡೋದಲ್ಲ ಅವು.
ಹ್ಞೂ. ಹೋಳಿ ಹುಣ್ಣಿಮೆದ ರೆಡಿ ಆದ ಮಮ್ಮಿ ಸ್ಪೆಷಲ್ ಥಾಲಿ.
ಹೋಳಿ ಹುಣ್ಣಿಮೆ ಸ್ಪೆಷಲ್ ತಾಲಿ ರೆಡಿ ಆತು ನೋಡಮ್ಮ. ಸಿಂಪಲ್ಲಾಗಿ ಮಾಡಿದ್ದೆ ನೋಡಮ್ಮ.
ಹ್ಞೂ.
ಈ ಥರ ತಾಲಿ ರೆಡಿ ಮಾಡಿದ್ದೆ ನಾನು. ಈಗ ನಮಾಜ್ ಮಾಡೋಣ ರೀ. ನಾ ಎಲ್ಲ ಅವನ್ನೆಲ್ಲ ಎತ್ತೀವಿ ಅಲ್ಲಿಂದ ಎಲ್ಲ ಇಟ್ಟು ಬಂದೆ ರೀ. ಅಷ್ಟರೊಳಗೆ ಆಕೆ ಮಾಡಾಕತ್ತಾಳ, ನಾನು ಮಾಡ್ಕೊಂಬಿಡ್ತೀನಿ ರೀ. ನಮಾಜ್ ಮಾಡ್ಕೊಂಡು ಬಾಬರಿಗೆ ರೊಟ್ಟಿ ಮಾಡ್ಬೇಕ್ರಿ ಒಂದು ಸ್ವಲ್ಪ. ಅಷ್ಟೆಲ್ಲ ಮಾಡಿವಂದ್ರೆ ಈಗ ಅವ್ರಿಗೆ ರೊಟ್ಟಿ ಬೇಕ್ರಿ ಬಿಸಿವು, ಹಂಗೆ ರೊಟ್ಟಿ ಮಾಡಿಬಿಡ್ತೀನಿ ರೀ. ಈಗ ರೊಟ್ಟಿ ಮಾಡಿದ್ರಿ ಮುಚ್ಚಿಟ್ಬಿಡನ್ರಿ. ಬಿಸಿ ಮೆತ್ತಗೆ ರೊಟ್ಟಿ ಮಾಡಿದ್ರಿ. ಈಗ ಅವರಿಗೆ ಶೀರಾ ಐತಿ, ಎಲ್ಲ ಐತ್ರಿ, ಆದರೂ ಅವ್ರು ರೊಟ್ಟಿ ಬೇಕಂತಾರೆ. ಹಾಗಾಗಿ ಅವ್ರಿಗೆ ಒಂದಿಷ್ಟು ರೊಟ್ಟಿ ಮಾಡಿಬಿಡ್ತೇವೆ ರೀ. ಮತ್ತು ಕೀಕಿ ನಮ್ಮ ಆರೀಫ ಇದನ್ನು ಅರ್ಶಿಯ ಇದು ಹಚ್ಚಮ್ಮ ಕಂಪ್ಯೂಟ್ರ್ ಕ್ಲಾಸ್ಗೆ ಅಂತಂದು. ಅಂದ್ರೆ ಆಕಿ ಹಿಂದನ ಗಂಟು ಬಿದ್ದಿದ್ರು ನನಗೆ ಶಾಲೆಗೆ ಹೋಗೋ ಮುಂದನ. ನನ್ನ ಫ್ರೆಂಡ್ಸ್ ಎಲ್ಲ ಹಚ್ತಾರಂತ ಹಚ್ಚಿಬಿಡು ನನಗೂ ಅಂತೀವಿ ಅಂದು ನಾನು ಹೇಳಿದೆ ಆಕಿಗೆ, ಮೊದಲ ಶಾಲೆ ಕಲಿವ ನೀನು, ಪರೀಕ್ಷೆ ಗಿರೀಕ್ಷೆ ಅದೆಲ್ಲ ಓದ್ಕೋ, ಅದೆಲ್ಲ ಮುಗಿಲಿ, ಸೂಟಿ ಒಳಗೆ ನೀನು ಹೋಗುವಂತಿಂತಿ ಅಂತ ಹೇಳಿದ್ದೆ ಆಕಿಗೆ. ಈಗ ರಜೆ ಬಂತಲ್ರಿ, ಈಗ ಗಂಟು ಬೀಳಾಕತ್ತಾಳ. ಮತ್ತೆ ಇವತ್ತು ನಿನ್ನಿದ್ದನ ಆತು ನನಗಲ್ಲಿ ಹಚ್ಚಿ ಬರ್ಪಾಮ ಅಂತಂದು. ಹಂಗಾದ್ರೆ ಅದು ಟೈಮಿಂಗ್ ಐತಂತ, ಬೆಳಗ್ಗೆ ಒಮ್ಮೆ, ಮಧ್ಯಾಹ್ನ ಹಿಂಗೆ ಸಾಯಂಕಾಲ ಹೋಗೋದಂದ. ನಾ ಬೆಳಗ್ಗೆ ಹೋಗುವ ನೀನು ಅಂತ ಹೇಳಿದ್ರಿ. ಬೆಳಿಗ್ಗೆ ಹೋದೆ ಅಂದ್ರೆ ಅಬ್ಬಾರು ಮನೆಗೆ ಇರ್ತಾರಲ್ಲ, ಹೋಗಿಬಿಟ್ಟು ಬರ್ತಾರ ಅಂತಂದು ಹೇಳೀನಿ ರೀ. ಹ್ಞೂ ಅಂತ ಹೋಗ್ಬೇಕ್ರಿಪ್ಪ ಅಲ್ಲಿಗೆ ಒಂದು ನೋಡೋಣ ರೀ. ಸಾಯಂಕಾಲ ಹೋಗೋದಾಕೈತೆ ಅಥವಾ ನಾಳೆ ಹೋಗೋದಾಕೈತೆ, ಹೋಗಿ ಹಚ್ಚಿ ಬರ್ತೀನಿ. ಆಕಿ ಕಲಿಬೇಕನ್ನೋದು ಆಸೆ ಐತ್ರಿ ಆಕಿಗೆ. ನಾನು ಹೇಳಿದ್ದೆ, ನೋಡಮ್ಮ ಈಗ ಕಲಿಬೇಕಂದ್ರೆ ನಿನಗೆ ಶಾಲೆ ಕಡೆ ಲಕ್ಷ್ಯ ಆಗಲ್ಲ, ಈ ಕಡೆ ಲಕ್ಷ್ಯ ಆಗಂಗಿಲ್ಲ, ಅದು ನೀ ಕಲಿಯುವಂತೆ, ಯಾರು ಬೇಡ ಅಂತಾರೆ ನಿನಗೆ, ಬೇಡ ಅಂತ ನಾನು ಹೇಳಕತ್ತಿಲ್ಲ ನಿಂಗೆ ಕಲಿಯೋಕಿಗೆ. ರಜೆ ಇದ್ದಾಗ ಒಂದೆರಡು ತಿಂಗಳು ಕಲಿಯುವಂತೆ ಅಂತ ಹೇಳಿದ್ದೆ. ಹ್ಞೂ ಅಂತಾಳ್ರಿ ಆಕಿ, ಕೇಳ್ತಾಳ್ರಿ ಆಕಿ, ಹ್ಞೂ ಅಂದತ್ತಾರೆ. ಮತ್ತು ಈಗ ರಜೆ ಬಂತಲ್ರಿ, ಅದು ಐತೆ ಆಕಿಗೆ ಲಕ್ಷ್ಯ ತಲೆ ಒಳಗೆ ರೀ. ಮತ್ತು ನೀನು ಹೇಳಿದ್ದಲ್ಲಮ್ಮ ಅಂದ, ಹ್ಞೂ ಅಂತಂದು ಹೇಳೀನಿ ರೀ. ನೋಡೋಣ ರೀ ಯಾವಾಗ ಹೋಗೈತೆ ಆಗದ ಹೋಗೋದಾಕೈತೆ, ಹೋಗಿ ಹಚ್ಚಿ ಬರ್ತೀನಿ ರೀ ಆಕಿಗೆ.
ಎಲ್ಲ ತೊಳ್ಕೊಂಡು ಇದನ್ನ ಇಲ್ಲ ತಂದು ಬೆಳಗ್ಗೆ ಆಗ್ಬಿಡತ್ರಿ. ಇದು ಗ್ಯಾಸ್ ಕಟ್ಟಿ ಎಲ್ಲ ರೊಟ್ಟಿ ಮಾಡಿರ್ತೀನಲ್ರಿ, ಇಲ್ಲಿ ಸ್ವಲ್ಪ ತೊಳ್ಕೊಂಡು ಒರೆಸ್ಕೊಂಡ್ಬಿಡ್ಬೇಕು ಅದನ್ನು. ಇಲ್ಲಿ ಒಂದಿಷ್ಟು ಅಕ್ಕಿ ನೆನೆ ಹಾಕಕತ್ತೀನಿ ರೀ. ನಮ್ಮ ಅಮ್ಮಾಗ ಏನರ ಅಂದ್ರೆ ಪಡ್ರಿ ಏನಾರ ಮಾಡೋ ನಿಂತ್ರಿ ಅನ್ನಕತ್ತಾರೆ ಅವ್ರು, ಮಾಡಿಕೊಡ್ರಿ ಅನ್ನಕತ್ತಾರೆ. ಅದಕ್ಕೆ ಅಕ್ಕಿ ನೆನೆ ಹಾಕ್ತೀನಿ ರೀ ಇವತ್ತು. ನೆನೆ ಹಾಕಿ ನಾಳೆ ಮಾಡಕ್ಕೆ ಬರ್ತೈತೆ ರೀ. ಪಡ್ರಾಗಲಿ ಇಲ್ಲ ದೋಸೆ ಆಗಲಿ ಬರ್ತೈತೆ ರೀ. ಇಲ್ಲಿ ಬಾಬರಿಗೂ ಅಮ್ಮರಿಗೂ ಊಟ ಕೊಡೋಣ ರೀ. ಇಲ್ಲಿ ನೋಡ್ರಿ, ಲಾಸ್ಟ್ ನಾನು ಏನು ಮಾಡಿದ್ನಿ ಅಂದ್ರೆ ಸ್ವಲ್ಪ ಬೆಂಕಿ ಕಂಡು ಹಾಕೊಂಡು ತುಪ್ಪ ಹಾಕ್ಕೊಂಡು ಈ ಥರ ಹಿಂಗೆ ಮುಚ್ಚಿಬಿಟ್ಟಿದ್ದೆ ರೀ. ಅಂದರೆ ಪರಿಮಳ ಇನ್ನೂ ಜಾಸ್ತಿ ಆಗುತ್ತೆ ಅಂತಂದ್ರೆ. ಈಗ ಟೈಮ್ ನೋಡ್ರಿ 5 ಗಂಟೆ ಆಯ್ತು. ಸಾಮಾನು ಅಂತ ತೆಗೆದ್ರಿ. ಈಗ ನಾವು ನಿಂತಾರೆ ಇದು ಬಂದಿದ್ರಿಪ್ಪ, ಸಬ್ಸ್ಕ್ರೈಬರ್ ಬಂದಿದ್ರಿ ಪಾಪ, ಭಾಳ ದೂರಿಂದ ಬಂದಿದ್ರಿ. ಮತ್ತು ಅವ್ರಿಗೆ ಅದೆಲ್ಲ ಚಹಾ ಮಾಡಿದ್ವಿ, ಚಹಾ ಕುಡಿದ್ರಿ. ಕುಂದ್ರ ಊಟ ಮಾಡೋಂತ್ರಿ ಅಂದ್ವಿ, ಇಲ್ಲ ಊಟ ಮಾಡ್ಕೊಂಡ ಬಂದಿದ್ದೀರಿ ನಾವು ಅಂತಂದು ಹೇಳಿ ಇಷ್ಟು ಹೊತ್ತನ ಕುಂತ ಹೋದ್ರಿ. ಖುಷಿ ಆಯ್ತು ರೀ ಅವ್ರು ಬಂದದ್ದು ನಮಗುನ. ಈಗ ಪೈಪ್ ತೊಗೊಂಬಂದಿಲ್ರಿಪ್ಪ, ನಾಳೆ ಒಂದು ಬಂತ್ರಿ. ಅದು ನಿಪ್ಪಲ್ ತೊಗೊಂಬಂದಿದ್ದೀರಿ ನಾವು, ಅದಕ್ಕೆ ಹಾಕೋದು ಇದ್ರಾಗ ಐತಂತಾರೆ. ಹ್ಞೂ ಐತಿ, ಅದು ಏನಾಕೈತಿ ಏನ್ರಿ ನೋಡ್ಬೇಕು. ಇದು ದೊಡ್ಡದೈತಿ ನಿಪ್ಪಲ್ ನೋಡಿದ್ರೆ. ನಮ್ಮ ಇವು ಪೈಪಿಗೆ ಹಚ್ಚಿದ್ದು ನಳ ಇದು ಅದಾವ್ರಿ, ಸಣ್ಣ ಅದಾವು, ಇದಕ್ಕೆ ಬರ್ತೈತಿ ನೋಡ್ಬೇಕದ. ನಾನು ಹೋಗಿ ಸಾಮಾನು ಇಟ್ಟು ಬಂದೆ ರೀ. ಆ ರೀ ಪರ್ಷ ಕೂಡ ಓದಕ್ಕೆ ಹೋಗ್ಯಾರೇನ್ರಿ, ಇಲ್ಲ ಅವ್ರು ಯಾರು ಇಬ್ಬರು ಆ ಕಡೆನಿಲ್ಲ ಈ ಕಡೆನಿಲ್ಲ ಅಂದ್ರೆ ಓದಕ್ಕೆ ಹೋಗಿರ್ತಾರೆ ಅವ್ರು. ಆಯ್ತು ರೀ, ಇವಾಗ ನೀರೊಂದು ಬಿಟ್ಟಾರಿ. ಇದು ಪೈಪ್ ನಮ್ಗೆ ಅಲ್ಲಿ ಒಳಗಿನ ಮಟ್ಟ ಬರ್ತೈತೋ ಇಲ್ಲ ಗೊತ್ತಿಲ್ಲ ರೀ. ಇಷ್ಟ ಇಷ್ಟ ಐತ್ರಿ ಇದು, ನೋಡ್ಬೇಕು ರೀ ಅಳತಿ ಏನಾಗುತ್ತೆ ಏನ್ರಿ ಇದು. ಪೈಪ್ ಇದಾತು ಮಾರಿಪ್ಪ, ಬಂತ ಅಲ್ಲಿವರೆಗೂನ ಆತನ ಚಲೋ ಆಯ್ತು. ಅದ ಚಿಂತೆ ಇತ್ತು ನನಗೆ, ಆಕೈತೆ ಇಲ್ಲ ನಂಗೆ ಅನ್ಸಕತ್ತಿತ್ತಮ್ಮ. ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ಇವಾಗ ನಾನು ಚಾ ಕಿಟ್ಟೇನಿ ರೀ. ಅಮ್ಮಗೆ ಚಾ ಒಯ್ಬೇಕ್ರಿಪ್ಪ. ಚಾಕಿನ ಮೊದಲು ಬಲ್ಪ್ ಒಯ್ಬೇಕಾಗಿತ್ತು ನಾನು ಅಲ್ಲಿ ಪಟ್ಟ ನಂಗೆ. ಅದು ಅಕ್ಕಿ ನೆನೆ ಹಾಕಿದ್ದೆ ರೀ. ಅಮ್ಮಾಗ ದೋಸೆ ಪಡ್ರ ಮಾಡಿಕೊಟ್ರದು ಬಾ ಅಮ್ಮಾಗ ಬಾಬು ಬೆಳಿಗ್ಗೆ ಅಂತ ಹೇಳಂದು. ಇಲ್ಲಿ ಅರ್ಶಿ ಬಜ್ಜಿ ಮಾಡಕತ್ತಾಳ್ರಿ ಅಮ್ಮ. ಮಧ್ಯಾಹ್ನ ತಿಂದಿಲ್ಲ ರೀ ಬಜ್ಜಿ ರೀ, ಒಲ್ವ ನಾನು ಅಂದದ್ರಿ. ಅವರು ಇವು ಕಾಳು ನೆನೆ ಹಾಕಿದ್ದಿರ್ತಾವಲ್ರಿ, ಅಂಥದ್ದಾದ್ರೆ ತಿಂತಾರೆ ಅವ್ರು. ನಾನು ಅವಸರದೊಳಗೆ ಅಕ್ಕಿ ಹಾಕಿ ಬರೋಬ್ರ ಅದಾದ್ರೊಳಗೆ ಇವನ್ನ ಹಾಕಿದ್ದೆ ರೀ. ಬೆಳಗ್ಗೆ ಇದು ಮಾಡಿದ್ನಲ್ಲ, ಕಾಂಜಿ ವಡ ಮಾಡಿದ್ನಲ್ರಿ, ಅದ್ರದ್ದು ಇದು ತೆಗಿದ್ದೆ ನಾನು, ಹೆಸರು ಬೇಳೆನೂ ಉದ್ದಿನ ಬೇಳೆ. ಅದಕ್ಕೆ ಎಲ್ಲ ಈಗ ಹಾಕಿದ್ದೆ ರೀ. ಜೀರಿಗೆ ಬೆಳ್ಳುಳ್ಳಿ ಅವೆಲ್ಲ ಹಾಕಿ ಮಿಕ್ಸಿ ಮಾಡಿ ಬಜ್ಜಿ ಆತ್ರಿ ಈಗ ಅದು. ಇಲ್ಲ ಅಮ್ಮಗೆ ಚಾ ತೊಗೊಂಬಂದಿರಿ ಬಜ್ಜಿ ಮಾಡ್ಕೊಂಡು. ಚಲೋ ಈಗ ನಮ್ಮ ಇವು ಬಜ್ಜಿ ರೀ. ಹಾಂ, ಇಂಥವು ಭಾಳ ಸೇರ್ತಾಳ್ರಿ ಅಮ್ಮ ರೀ. ಕಾಳು ನೆನೆ ಹಾಕಿ ಮಾಡಿದ್ದಕ್ಕೆ ರೀ. ಅವು ಉಳ್ಳಾಗಡ್ಡಿ ಪಳಾಗಡ್ಡಿ ಹಾಕಿ ಮಾಡ್ತಿಲ್ರಿ, ಅವ್ನು ತಿನ್ನಕ್ಕೆ ಒಲ್ಲೆ ಅಂತಾರೆ ಜಾಸ್ತಿ, ಒಲ್ವ ಇವ ನಾನು ಅಂತಾರೆ ಅವನ್ನ. ಅದಕ್ಕೆ ಒಂದಿಷ್ಟು ಹಂಗೆ ಇಟ್ಟಿದ್ದೆಮ್ಮ ಅವ್ನು ಕಾಳ್ರಿ ಅವನ್ನ. ಈಗ ಚಾರಿ. ಇಲ್ಲಿ ಅರ್ಶಿಯ ತತ್ತಿ ಸಾರು ಅನ್ನ ಅದು ಮಾಡತ್ಲರಿ. ಇಲ್ಲಿ ಆರೀಪ ತುಂಬ ಕತ್ತಾಡ್ರಿ ನೀರು. ನಾನು ರೇಷನ್ಗೆ ಹೋಗ್ಬೇಕ್ರಿಪ್ಪ, ರೇಷನ್ ಏನೋ ಗದ್ಲಿಲ್ಲ ಅಂತ್ರಿ. ನೋಡೋಣ ಬಾ ಮಲ್ಲಿಗೆ ಹೋಗೋಣ. ನಿಮ್ಮ ಅಮ್ಮಗೆ ಫೋನ್ ಜಂತ ಪಳ್ಯಾಗ ನಿಂತ್ಕೊಂಡು ಗದ್ಲಿರ್ಲ ಅಂದ್ರೆ. ಹಾಂ.
ಮಲ್ಲಿಕಾ ಬಂದು ನಿಂತ್ಕೊಂಡಿ ಪಾಳ್ಯಾಕರ ಗದ್ಲರ ತುಂಬೈತಿಪ್ಪ ರೇಷನಿಗೆ. ಹಾಂ, ಡಬಲ್ ಡಬಲ್ ಲೈನ್ ಅದು. ನಿಮ್ಮ ಅಮ್ಮಗೆ ಹೇಳೋದು ಬೇಡ ತಡಿ, ಸ್ವಲ್ಪ ಹೊತ್ತು ಹೋಗ್ಲಿ ಅದಿಲ್ಲ. ಸಮೀಪ ಬಂದಾಗ ಹೇಳೋ ನಿಮ್ಮ ಅಮ್ಮ ಫೋನ್ ಹಚ್ಚಿ ಕೆಲಸಾರ ಮಾಡ್ಕೊಂತಾರ ಅವ್ರು. ನಮ್ಮದು ನೋಡಿ ನಳ ಬೈತಿ ಈಗ ಬಟ್ಟೆ ತೊಳೆಯಿದ್ದು ಬಂದು ನಿಂತ್ಕೊಂಡೆ ನಾನು. ಈಗ ರೇಷನ್ ತೊಗೊಂಬಂದಿರಪ್ಪ ನಾವು ರಿಕ್ಷಾದ ಹಾಕೊಂಡು 9 ಗಂಟೆ, ಒಂದು 6:30 7 ಗಂಟೆಗೆ ಹೋದಾರ ನೋಡ್ರಿ ನಾವು. ಈಗ ಬಂತು ನಮ್ಮ ಪಾಳೆ.
परफेक्ट भी नहीं, हर इंसान की
ತೀನ್ ತಲೆ ಆಯವಾರಿಪ್ಪ, 3 ಚೀಲ.
खामियां हैं।
ಅಕ್ಕಿ ಭಾಳ ಕೊಟ್ರಿ ಈ ಸಲ. ಅವ ಅಕ್ಕಿ ಅಷ್ಟ. ಮತ್ತಿಲ್ಲಿ ಅಂಗಡಿಗೆ ಬಂದಿರಪ್ಪ ಅಮ್ಮನ ಕರ್ಕೊಂಡು ಹೋಗಾಕ್ರಿ.
ಮಮ್ಮಿ ಟೈಮ್ 10:28 ಆತು.
ಇನ್ನೊಂದು ಸ್ವಲ್ಪ ಅದ ಮತ್ತು ಭಾಳ ಅದಾವ ಮರಿಬಿ.
ಹಾಂ,
ಅರಿ ಭಾಳ ಅದಾವ ಮತ್ತೆ.
ಭಾಳ ಅದಾವ.
ರೇಷನ್ ಹೋಗಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಹೋಗೋದು ಹಾಕ್ಬಿಡ್ತೆ.
ಹ್ಞೂ, ಜಲ್ದಿ ತುಂಬೋದಾತು ತಗೋ ನಮ್ಮದು.
ಮತ್ತೆ ಅಲ್ಲಿ ಹೋಗಿ ಟೈಮ್ ಹೋತಲ್ಲ ಇವಾಗ.
ನಳ ಜೋರು ಬಿಟ್ಬಿಟ್ರೆ.
ಹೌದು, ಆದ ಇನ್ನೊಂದು ಎರಡು.
ಹಾಂ.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.